ಈ ತರ ನಿಮ್ಗೆ ಹೆವಿ ಬಾಕ್ಸ್ ಅಲ್ಲಿ ಐಟಮ್ಸ್ ಬೇಕಂದ್ರೆ ಆ ತರ ಕಾನ್ಸೆಪ್ಟ್ ನಮ್ ಕೈಲಿ ಅವೈಲೇಬಲ್ ಐತೆ. ಸಿಲ್ಕ್ ವೆಡ್ಡಿಂಗ್ ಸೀಸನ್ ಅಲ್ಲಿ ಈ ತರ ಕಂಟಿನ್ಯೂ ಇವಾಗ ಸೇಲ್ ಆಗ್ತೀವ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ಅಲ್ಲಿ ನಿಮ್ದು ಸ್ಟಾಕ್ ಇದೆ, ಯಾವ ತರ ಕಲೆಕ್ಷನ್ ಬೇಕು ಆ ತರ ಕಲೆಕ್ಷನ್ ಐತೆ ಒಂದೇ ಬ್ರ್ಯಾಂಡ್ ಅಲ್ಲಿ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ ಸರ್ಗ ಸ್ಪೆಷಲ್ ಕಲೆಕ್ಷನ್ ತಗೊಂಡ್ ಬಂದಿನಿ ಬನಾರಸ್ ಸಿಲ್ಕ್ ಟೈಪ್ ಅಲ್ಲಿ. ಮಾರ್ಕೆಟ್ ಅಲ್ಲಿ ಎಷ್ಟು ಸೇಲ್ ಐಟಮ್, ಜನರಿಗೆ ಯಾವ ತರ ಕಲೆಕ್ಷನ್ ಅಂದ್ರೆ ಆ ತರ ಕಲೆಕ್ಷನ್ ವೆರೈಟಿ ನೋಡ್ತೀರಾ ಅಂದ್ರೆ ನೀವು ಕಂಪಲ್ಸರಿ ತಗೊಂಡ್ರಿ, ಅದು ಫುಲ್ ಗ್ಯಾರಂಟಿ ನಾನು ಹೇಳ್ತೀನಿ. ಈ ತರ ನಿಮ್ಗೆ ಹೆವಿ ಬಾಕ್ಸ್ ಅಲ್ಲಿ ಐಟಮ್ಸ್ ಬೇಕಂದ್ರೆ ಆ ತರ ಕಾನ್ಸೆಪ್ಟ್ ನಮ್ ಕೈಲಿ ಅವೈಲೇಬಲ್ ಐತೆ. ಡೈಲಿ ವೇರ್ ರೇಂಜ್ ಅಲ್ಲಿ ಹೆವಿ ಕಾನ್ಸೆಪ್ಟ್ ಅಲ್ಲಿ ಈ ತರ ನೋಡಿ, ಟೋಟಲ್ ನಿಮಗೆ ರಿಟೇಲ್ ಕೌಂಟರ್ ಅಲ್ಲಿ ಫೈವ್ ತೌಸಂಡ್ ಇಂಚಲ್ಲಿ ಟೆನ್ ತೌಸಂಡ್ ವರೆಗೂ ಈ ತರ ನಿಮಗೆ sale items full heavy concept ಅಲ್ಲಿ ಈ ತರ ಬಾಕ್ಸ್ ಐಟಮ್ ಬೇಕಾದ್ರೆ ಟೋಟಲ್ ಅವೈಲೇಬಲ್ ಐತೆ. ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ನೋಡ್ತೀನಿ, ನಂಬರ್ಗೆ ಕಾಲ್ ಮಾಡಿ. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಅವೈಲೇಬಲ್ ಐತೆ, ವಿಡಿಯೋ ಕಾಲಿಂಗ್ ಬಿ ಮಾಡ್ಬೋದು. ಟ್ವೆಂಟಿ ಫೋರ್ ಅವರ್ಸ್ ಅನ್ಲಿಮಿಟೆಡ್, ನೀವು ಯಾವಾಗೇನ ಕಾಲ್ ಮಾಡಿದ್ವಿ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಇನ್ನೊಂದು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಈ ತರ ಟೋಟಲ್ ನಿಮಗೆ ಬನಾರಸ್ ಸಿಲ್ಕ್ ವೆಡ್ಡಿಂಗ್ ಸೀಸನ್ ಅಲ್ಲಿ ಈ ತರ ಕಂಟಿನ್ಯೂ ಇವಾಗ ಸೇಲ್ ಆಗ್ತೀವ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದ್ರೆ ವೆರೈಟಿ ನೋಡಿ, ವಾವ್, ಈ ತರ ಟೋಟಲ್ ನಿಮಗೆ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ, Aruna textile hub factory outlet. ಈ ತರ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಫುಲ್ ಹೆವಿ ಹೆವಿ ಕಾನ್ಸೆಪ್ಟ್ ಅಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಹಾಕ್ತೀರಾ, ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ವೆರೈಟಿ, ಎಷ್ಟೊಂದು ವೆರೈಟಿ ಬೇಕೋ ಅಷ್ಟೊಂದು ವೆರೈಟಿ ನಾನು ನಿಮ್ಗೆ ತೋರಿಸ್ತೀನಿ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮ್ಗೆ ಈ ತರ ನಿಮ್ಗೆ ಫ್ಲವರ್ ಡಿಸೈನ್ ಅಲ್ಲಿ ಸಿರೋಜಿ ಡೈಮಂಡ್ ವರ್ಕ್ ಅಲ್ಲಿ ಕಾನ್ಸೆಪ್ಟ್ ಇಂದ ನೋಡ್ತೀರಾ ಅಂದ್ರೆ different pattern, different angle, different colours ಅಲ್ಲಿ ಟೋಟಲ್ ಬರುವುದು. ಫಸ್ಟ್ ಸ್ಯಾಂಪಲ್ ನಾವು ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಬಾಕ್ಸ್ ಐಟಮ್ ಅಲ್ಲಿ ಈ ತರ ಟೋಟಲ್ ನಿಮಗೆ ಸಿರೋಜಿ ಡೈಮಂಡ್ ವರ್ಕ್ ಅಲ್ಲಿ ಕಲೆಕ್ಷನ್ ಅನ್ನೋದು ಬರ್ಬೋದು. ವೆರೈಟಿ ನೋಡ್ತೀರಾ ಅಂದ್ರೆ ವೆರೈಟಿ ನೋಡಿ, ಅಲ್ಲಿ ನಿಮ್ಗೆ ಸ್ಟಾಕ್ ಇದೆ, ಯಾವ ತರ ಕಲೆಕ್ಷನ್ ಬೇಕು ಆ ತರ ಕಲೆಕ್ಷನ್ ಐತೆ ಒಂದೇ ಬ್ರ್ಯಾಂಡ್ ಅಲ್ಲಿ. ಇಲ್ಲಿ ನಿಮಗೆ ಫ್ಯಾಕ್ಟ್ರಿ ರೇಟ್ ಅಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತೀವಿ. ನೂರ ಮುಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ಆಗ್ತದ, ಟೆನ್ ತೌಸಂಡ್ ತನಕ ವೆರೈಟಿ ಅವೈಲೇಬಲ್ ಐತೆ. ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದ್ರೆ ನೋಡಿ, ಟೋಟಲ್ ಬನಾರಸ್ ಸಿಲ್ಕ್ ಕಾನ್ಸೆಪ್ಟ್ ಅಲ್ಲಿ ಸಿರೋಜಿ ಡೈಮಂಡ್ ವರ್ಕ್ ಅಲ್ಲಿ ನಮಗೆ ಟೋಟಲ್ ನಿಮಗೆ ರಿಚ್ ಮಾಡೆಲ್ ಅಲ್ಲಿ ನಮಗೆ ಪಲ್ಲು ಅನ್ನೋದು ಪ್ರೊವೈಡ್ ಮಾಡ್ಯಾರ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಲಿಮಿಟೆಡ್ ಐತೆ, ಕಲರ್ ಚಾರ್ಟ್ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ನಿಮಗೆ ಕಲೆಕ್ಷನ್ ಬರ್ಬೋದು. ವಿಡಿಯೋ ಕಾಲಿಂಗ್ ಬಿ ಅವೈಲೇಬಲ್ ಐತೆ, ವಿಡಿಯೋ ಕಾಲಿಂಗ್ ಬಿ ಮಾಡ್ಬೋದು. ಆ್ಯಂಡ್ ಡೈರೆಕ್ಟ್ ನಿಮಗೆ ಇಲ್ಲಿ C O D option B ಐತೆ. ಲೈವ್ ಅಲ್ಲಿ ನಿಮಗೆ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಈ ಸ್ಟೇಷನ್ಗೆ ಬರ್ಬೋದು, ಡೈರೆಕ್ಟು ಸೂರತ್ ಸ್ಟೇಷನ್ಗೆ ಬರ್ಬೋದು. ಆ್ಯಂಡ್ ಓನ್ಲಿ ನಿಮಗೆ ಫೈವ್ ಕಿಲೋಮೀಟರ್ ಐತೆ. Pickup and drop facility B available ಐತೆ. ಅವರೇ ಡೈರೆಕ್ಟ್ ನಿಮಗೆ ಪಿಕಪ್ ಮಾಡ್ಕೊಂತಾರ. ಯಾವ ಪ್ರಾಡಕ್ಟ್ ತಗೊಂಡ್ರೆ ಕೂಡ ಸೆಟ್ ವೈಸ್ ಕಲೆಕ್ಷನ್ ತಗೊಳ್ಬೇಕು. ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತೀರಾ, ಓನ್ಲಿ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ಹೊಸ ಬಿಸ್ನೆಸ್ ಅನ್ನೋದು ಸ್ಟಾರ್ಟಪ್ ಮಾಡ್ಬೋದು. ಇಪ್ಪತ್ತು ಐದು ಸಾವಿರ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಕಲೆಕ್ಷನ್ ನೋಡಿ, ರೆಡ್ ಕಾನ್ಸೆಪ್ಟ್ ಅಲ್ಲಿ ನಮಗೆ ಕಲೆಕ್ಷನ್ ಪ್ರೊವೈಡ್ ಮಾಡಿದ್ರ. ಸೂಪರ್ ಡಿಸೈನ್ ಏನು ಹೇಳ್ತೀನಿ. ರೇಟ್ ನಾನು ಏನು ಮಾಡಿದೆ, ನಮ್ಮದು ಅರುಣ ಟೆಕ್ಸ್ಟೈಲ್ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತೀರ. ಈ ತರ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಟೈಟಲ್ ನಿಮಗೆ ಕಲೆಕ್ಷನ್ ಅನ್ನೋದು ಬರ್ಬೋದು. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದ್ರೆ ಸ್ಟಾಕ್ ನೋಡಿ, ಸ್ಟಾಕ್ ಇದ್ರೆ ಡಿಫ್ರೆಂಟ್ ಆಗಿಲ್ಲ. ನಾ ಬ್ಯಾಕ್ ಸೈಡ್ ನೋಡ್ತೀರಾ ಅಂದ್ರೆ ಬ್ಯಾಕ್ ಸೈಡ್ ನೋಡಿ, ಟೋಟಲ್ ನಿಮಗೆ ಇಲ್ಲಿ ಕಾಟನ್ ಅಲ್ಲಿ, ಕಾಂಜೀವರಂ ಪಟ್ಟು ಸಾಡಿಯಲ್ಲಿ, ಬನಾರಸ್ ಸಿಲ್ಕ್ ಅಲ್ಲಿ ಈ ತರ ಕಲೆಕ್ಷನ್ ಅನ್ನೋದು ಬರ್ಬೋದು. ಇನ್ನೊಂದು ಕಲೆಕ್ಷನ್ ನೋಡಿ, ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ನೋಡ್ತೀವಿ, ನಂಬರ್ಗೆ ಕಾಲ್ ಮಾಡಿ. ನಮ್ಮ ಕರ್ನಾಟಕ ಪರ್ಸನಲಿ ವೆರೈಟಿ ಇನ್ನ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಮಾಡಲ್ಸ್ ನಿಮಗೆ ಬರ್ತದೆ. Single kurti, two piece, three piece, blouse, dupatta, leggings, palazzo and lehenga, sharara, gharara, Indo western ಈ ತರ ಸಾಡಿಯಲ್ಲಿ ಟೋಟಲ್ ವೆರೈಟಿ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಔಟ್ಲೆಟ್. ಈ ತರ ಕಲೆಕ್ಷನ್ ನಿಮ್ಗೆ ಬೇಕಾದ್ರೆ ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.